ಭುವನೇಶ್ವರಿ ಮುದ್ದು ಕಂದ ನಮ್ಮ ಕೆಂಪೇಗೌಡರೇ.
ಪ್ರತಿಮೆ ಚೆನ್ನಾಗಿದೆ, ಬಟ್ ನಮ್ಮ ಅಲ್ಲಿ ಪಕ್ಕದಲ್ಲಿ ಆಲಂಗೂರು ಶಿವಣ್ಣನ ಸ್ಟ್ಯಾಚು ಮಾತ್ರ ಬದಲಾವಣೆ ಮಾಡಬೇಕು.
ಸಿಂಹ ಗರ್ಜನೆಗೆ ಗತ್ತು ತಂದನು.
ಮುಳಬಾಗಿಲು ತಾಲೂಕಿಗೆ ಆಲಂಗೂರು ಶ್ರೀನಿವಾಸಣ್ಣ ಅಂದರೆ ಒಂದು ಹೆಮ್ಮೆ.
ನಮ್ಮ ನಾಡು ನುಡಿಗೆ ಹೊನ್ನ ಕಳಸವ
ಆದರೆ ನಮ್ಮ ಎಚ್ ನಾಗೇಶ್ ಅಣ್ಣ ಅವರು ಬಂದ ಮೇಲೆ ನಾವೆಲ್ಲ ಮನವಿ ಮಾಡಿಕೊಂಡಾಗ ಯಾರಿಗೂ ಕೇರ್ ಮಾಡಲಿಲ್ಲ.
ನಿಂತ ಗೌಡರೇ.
ಅಲ್ಲೇನ ಪ್ರಾರಂಭ ಆಗಬೇಕು, ಇವತ್ತು ಅದ್ನ ನಡಿಬೇಕಾದ ಮೂಲ ಕಾರಣ ನಮ್ಮ ನಾಗೇಶ್ ಅವರು. ಯಾಕಂದರೆ
ಕರುನಾಡಿನ ಗಂಡುಗಲಿಯು ನಮ್ಮ ಕೆಂಪೇಗೌಡರೇ.
ಇವಾಗ ನಮ್ಮ ಕರ್ನಾಟಕ ನಮ್ಮ KSRTC bus ನಿಲ್ದಾಣಕ್ಕೆ ಕೆಂಪೇಗೌಡ ಹೆಸರಿಡಲು ನಾನು ಲೆಟ್ರ್ ಕೊಟ್ಟಿದ್ದೆ.
ನಗರ ಶಿಲ್ಪಿ ನೈಪುಣ್ಯಕ್ಕೆ ಕಂಗೊಳಿಸಿದೆ ಈ ಧರೆ.
ಸ್ಟ್ಯಾಚು ಪ್ರಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಕರಿಬೇಕಾಗಿರುತ್ತೆ ನಾಗೇಶಣ್ಣ ಅವರು.
ಜತೆಯ ಕನ್ನಡಿಗನು ನಮ್ಮ ಹೆಮ್ಮೆ ನಮ್ಮ
ಯಾವುದೋ ಒಂದು ಅಡ್ಡ ಅಡ್ಡ ಇಕ್ತಾರೆ, ದಯವಿಟ್ಟು ಅದಕ್ಕೆಲ್ಲ ಆಸ್ಪದ ಕೊಡೋದು ಬೇಡ.
ಗೌಡರೇ, ಕೆಂಪೇಗೌಡರೇ.
KH ಮುನಿಯಪ್ಪನವರ ಕ್ಷೇತ್ರದಲ್ಲಿ 10 ಎಕರೆದಲ್ಲಿ ಒಂದು ದೊಡ್ಡ ಕೆಂಪೇಗೌಡರ ಒಂದು ಬೃಹತ್ ಇದು ಮಾಡ್ತಾ ಇದ್ದಾರೆ.
ಕನ್ನಡಿಗರ ಹೃದಯದೊಳಗೆ.
ನಮಸ್ಕಾರ. ಏನಿವತ್ತು ನಮ್ಮ ನಾಡುಪ್ರಭು ಕೆಂಪೇಗೌಡರವರ 515ನೇ ಜಯಂತ್ಯೋತ್ಸವ ಅಂಗವಾಗಿ ನಾವು ಬೆಳಗ್ಗೆನೆ 6 ಗಂಟೆಗೆ ದೇವನಹಳ್ಳಿಗೆ ಹೋಗಿ ನಮ್ಮ KH ಮುನಿಯಪ್ಪನವರ ಕ್ಷೇತ್ರದಲ್ಲಿ 10 ಎಕರೆದಲ್ಲಿ ಒಂದು ದೊಡ್ಡ ಕೆಂಪೇಗೌಡರ ಒಂದು ಬೃಹತ್ ಇದು ಮಾಡ್ತಾಯಿದ್ದಾರೆ. ಅಲ್ಲಿ ನಾವು ಅಟೆಂಡ್ ಆಗಿ ಬಂದು ಸ್ವಲ್ಪ ಲೇಟ್ ಆಗೋಯ್ತು. ಮತ್ತು ನಮ್ಮ KOLAR ಜಿಲ್ಲೆ ಮುಳಬಾಗಲ್ ತಾಲೂಕಲ್ಲಿ ಕೆಂಪೇಗೌಡರವರ ಜಯಂತ್ಯೋತ್ಸವ ಸ್ವಲ್ಪ ವಿಭಜನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಆಲಂಗೂರು ಶ್ರೀನಿವಾಸ, ಆಲಂಗೂರು ಶಿವಣ್ಣ ಅವರೆಲ್ಲ ಮಾತಾಡಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಒಟ್ಟುಗೂಡಿ ಮಾಡ್ತೀವಿ. ಆದರೆ ಇದು ಇವಾಗ ನಮ್ಮ ಕೆಂಪೇಗೌಡ ಸ್ಟ್ಯಾಚು ಇದ್ದಾರಲ್ಲ, ಅಲ್ಲಿ ಆ ಸರ್ಕಲ್ ಇವಾಗ DVG circle ಅಂತಿದೆ. ಅದರ ಪಕ್ಕದಲ್ಲೇ ಇನ್ನೊಂದು ಕೆಂಪೇಗೌಡ ಸರ್ಕಲ್ ಅಂತ ಮಾಡ್ಬೋದಾಗಿತ್ತು. ಅಲ್ಲಿ ನೆಸಿಟಿದ್ರೆ ನಗರಸಭೆಯವರು ಮಾಡ್ಬೋದು. ಮತ್ತು ಇವತ್ತು ನಾವು ಎಷ್ಟೇ ನಾಯಕರಿದ್ರು, ಎಷ್ಟೇ ಶಾಸಕರಿದ್ದರು, ಇವತ್ತು ನಾವು ಮೊದಲನೇದಾಗಿ ನೆನೆಸ್ಕೊಳ್ಬೇಕಾಗಿರೋದು ನಮ್ಮ ಮಾಜಿ ಶಾಸಕರಾದಂಥ, ನಮ್ಮ ಮಾಜಿ ಸಚಿವರಾದಂಥ ಎಚ್ ನಾಗೇಶ್ನವರು. ಯಾಕಂದರೆ ಸುಮಾರು ಒಂದು 15-20 ವರ್ಷದಿಂದ ಆಲಂಗೂರು ಶ್ರೀನಿವಾಸಣ್ಣನವರ ಸ್ಟ್ಯಾಚು ಎಲ್ಲ ನಮ್ಮ ಒಕ್ಕಲಿಗ ಬಾಂಧವರು ಸೇರಿ, ಒಕ್ಕಲಿಗರೆಲ್ಲ ಮುಳಬಾಗಿಲು ತಾಲೂಕಲ್ಲಿ ಅವರೊಬ್ಬ ಆಡಳಿತ ನಿಷ್ಠ ನಮ್ಮ ಮುಳಬಾಗಿಲು ತಾಲೂಕಿಗೆ ಆಲಂಗೂರು ಶ್ರೀನಿವಾಸಣ್ಣ ಅಂದರೆ ಒಂದು ಹೆಮ್ಮೆ. ಅವರ ಸ್ಟ್ಯಾಚು ನಿಲ್ಲಿಸಿದ್ವಿ. ಆದರೆ ಎಷ್ಟೋ ಶಾಸಕರು ಬಂದರು, ನಮ್ಮ ಕುಮಾರಸ್ವಾಮಿನೂ ಮುಖ್ಯಮಂತ್ರಿ ಆಗಿದ್ದರು, ಆದರೂ ಕೂಡ ಆ ಸ್ಟ್ಯಾಚುನ ನಾವು ಅನಾವರಣ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಏನೋ ಅಂತ ಪ್ರಾಬ್ಲಮ್ ಬರ್ತಾಯಿತ್ತು. ಆದರೆ ನಮ್ಮ ಎಚ್ ನಾಗೇಶ್ ಅಣ್ಣ ಅವರು ಬಂದ ಮೇಲೆ ನಾವೆಲ್ಲ ಮನವಿ ಮಾಡಿಕೊಂಡಾಗ ಯಾರಿಗೂ ಕೇರ್ ಮಾಡಲಿಲ್ಲ. ಅದು ಅದನ್ನೇ ಸ್ವಂತಾಗಿ ಅಲ್ಲಿ ನಮ್ಮ ಮುನ್ಸಿಪಾಲ್ಟಿ ಜಾಗ 14 ಲಕ್ಷ ಕೊಟ್ಟು ಪಾಪ ತೆಗೆದು ನಮ್ಮ ಸಂಘಕ್ಕೆ ಕಾಣಿಕೆಯಾಗಿ ನೀಡಿ ಅಲ್ಲಿ ನಮ್ಮ ಸೀನಣ್ಣನವರ ಪುತ್ರಾಳಿಯನ್ನು ಪ್ರಾರಂಭ ಮಾಡಿದರು. ಮತ್ತು ಇವತ್ತು ನಮ್ಮ ಕೆಂಪೇಗೌಡರ ಪುತ್ರಾಳಿ ಅಲ್ಲೇನ ಪ್ರಾರಂಭ ಆಗಬೇಕು, ಇವತ್ತು ಅದನ್ನ ನಡಿಬೇಕಂದ್ರೆ ಮೂಲ ಕಾರಣ ನಮ್ಮ ನಾಗೇಶ್ ಅವರು. ಯಾಕಂದರೆ ಅವರಿಲ್ಲ ಅಂದಿದ್ದರೆ ಇವತ್ತು ನಮ್ಗೆ ಅಲ್ಲಿ ಜಾಗನೇ ಇಲ್ಲ, ನಾವು ಕೆಂಪೇಗೌಡರ ಸ್ಟ್ಯಾಚು ನಿಕ್ಕಕ್ಕಾಗ್ತಾ ಇಲ್ಲ. ಅದೇ ರೀತಿ ಇನ್ನೊಂದು ನಮ್ಮ ಶ್ರೀರಾಮ ಮಂದಿರ ಪಕ್ಕದಲ್ಲಿ ಸರ್ಕಲಲ್ಲಿ ನೆಹರು ಪಾರ್ಕ್ ಇದೆ. ಆ ನೆಹರು ಪಾರ್ಕ್ದಲ್ಲಿ ನೆಹರು ಅವ್ರನ್ನ ಅವ್ರ ಜೊತೆ ನಮ್ಮ ಎಂ ವಿ ಕೃಷ್ಣಪ್ಪನವರ ಸ್ಟ್ಯಾಚು ಇಕ್ಬೇಕಂತ ನಾವು ಆಲ್ರೆಡಿ ಲೆಟ್ರ್ ಕೊಟ್ಟಿದ್ದೀವಿ. ಅದನ್ನು ಪ್ರೋಸೆಸ್ಸಲ್ಲಿದೆ. ಅದು ಖಂಡಿತ ಮುಂದಿನ ದಿನಗಳಲ್ಲಿ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮಾತನಾಡಿ ಖಂಡಿತ ಅಲ್ಲಿ ನೆಹರು ಮತ್ತು ಎಂ ವಿ ಕೃಷ್ಣಪ್ಪರ ಸ್ಟ್ಯಾಚು ನಿಲ್ಲಿಸ್ಬೇಕಂತೇಳಿ ನಾನು ಒತ್ತಾಯ ಮಾಡಿದ್ದೀನಿ. ಅದು ನಾವು ಲೆಟ್ರ್ ಕೊಟ್ಟಿದ್ದು ಬೈ ಪ್ರೋಸೆಸ್ಸಲ್ಲಿದೆ. ಅದೇ ರೀತಿ ಇವಾಗ ನಮ್ಮ ಕರ್ನಾಟಕ ನಮ್ಮ KSRTC bus ನಿಲ್ದಾಣಕ್ಕೆ ಕೆಂಪೇಗೌಡ ಹೆಸರಿಡಲು ನಾನು ಲೆಟ್ರ್ ಕೊಟ್ಟಿದ್ದೆ. ಆ ಲೆಟ್ರು ಪಾಸಾಗಿ ನಮ್ಮ ನಗರಸಭೆ ಅಧ್ಯಕ್ಷ ಅಂತ ಮುರಳಿಯವರ ಅವಧಿಯಲ್ಲಿ ಅದು ಅಪ್ರೂವಲ್ ಕೂಡ ಮಾಡಿ ಕಳಿಸಿದ್ದಾರೆ. ಅದು ಈ ಎಲೆಕ್ಷನಿಂದ ಒಂದು ವರ್ಷದಿಂದ ಅದು ತಡೆ ಇದೆ. ಅದನ್ನು ನಮ್ಮ ರಾಜ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅನ್ನೋ ಜೊತೆ ಮಾತನಾಡಿ ಖಂಡಿತ ಅದನ್ನು ಅಪ್ರೂವಲ್ ಮಾಡಿಸಿ ಮುಂದಿನ ವರ್ಷದೊಳಗಡೆ ಅದನ್ನು ರೆಡಿ ಮಾಡಿಸಿ ಮತ್ತು ಎಂ ವಿ ಕೃಷ್ಣಪ್ಪನವರ ಸ್ಟ್ಯಾಚುನು ಅದೇ ಜಾಗದಲ್ಲಿ ನಾವು ನಿಲ್ಲಿಸ್ತೀವಿ. ಅದರಲ್ಲಿ ಎರಡನೇ ಮಾತಿಲ್ಲ. ಅದೇ ರೀತಿ ಇವತ್ತು ನಮ್ಮ ಸಂಘದ ಪರವಾಗಿ ನಾನು ನಮ್ಮ ನಾಗೇಶನವರಿಗೆ ಮೊದಲಿಗೆ ಶುಭಾಶಯಗಳು ಹೇಳುತ್ತಾ, ನಾವೇ ಮುಂದಿನ ದಿನಗಳಲ್ಲಿ ನಮ್ಮ ಆ ಸ್ಟ್ಯಾಚು ಪ್ರಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಕರಿಬೇಕಾಗಿರುತ್ತೆ ನಾಗೇಶಣ್ಣವರು. ಅವರು ಯಾಕಂದರೆ ಅವರು ಬರೀ ಸ್ಟ್ಯಾಚುನಲ್ಲ, ನಮ್ಮ ತಾಲೂಕಲ್ಲಿ ಪ್ರತಿ ಹಳ್ಳಿಯಲ್ಲಿ ಯಾವುದೇ ಶಾಸಕರು ಮಾಡಿದರಂಥ ಕೆಲಸಗಳು ಮಾಡಿರೋ ಏಕೈಕ ವ್ಯಕ್ತಿ ಅಂದರೆ ಅದು ನಾಗೇಶಣ್ಣವರು ಅಂತ ನಾನು ಹೇಳ್ತೀನಿ. ಅದರಿಂದ ನಮ್ಮ ಜನಾಂಗದ ಪರವಾಗಿ ನಮ್ಮ ಕೆಂಪೇಗೌಡರ ನಾಡುಪ್ರಭು ಕೆಂಪೇಗೌಡರವರ ಜಯಂತಿ ದಿನ ಇವತ್ತು ನಮ್ಮ ನಾಗೇಶ್ ಅವರಿಗೆ ಒಂದೆರಡು ಮಾತು ಶುಭಾಶಯ ಹೇಳ್ತಾ ಇದ್ದೀನಿ. ಇವಾಗ ಸ್ಟ್ಯಾಚುನು ನಿನ್ನೆ ರಾತ್ರಿ ಬಂದು ಇಳಿಸಿದ್ದಾರೆ. ಅದಕ್ಕೆ ಡೇಟ್ ಫಿಕ್ಸ್ ಮಾಡಿ ಪ್ರಾರಂಭ ಆಗಿದ್ದ ದಿನ ಹೆಚ್ಚಿಗೆ ನಮ್ಮ congress ಪಕ್ಷದಿಂದ ನಮ್ಮ ಒಕ್ಕಲಿಗರ ಪರವಾಗಿ ನಮ್ಮ ನಾಗೇಶ್ನವ್ರಿಗೆ ಆ ದಿನ ಒಂದು ಸ್ಪೆಷಲ್ ಆಗಿ ಒಂದು ಅವ್ರಿಗೊಂದು ಸನ್ಮಾನ ಮಾಡ್ತೀವಿ ಅಂತ ಹೇಳುತ್ತಾ ಈ 515ನೇ ಕೆಂಪೇಗೌಡ ಜಯಂತಿಗೆ ಎಲ್ಲ ನಮ್ಮ ನಾಡಿನ ಜನತೆಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಸರ್, ಈಗಿರೋ ಪ್ರತಿಮೆ ಬಗ್ಗೆ ನಿಮ್ಮ ಅನಿಸಿಕೆ ಹೆಂಗಿದೆ, ಯಾವ ಥರ ಇದೆ, ಹೇಗೆ
ಸರ್, ಪ್ರತಿಮೆ ಚೆನ್ನಾಗಿದೆ, ಬಟ್ ನಮ್ಮ ಅಲ್ಲಿ ಪಕ್ಕದಲ್ಲಿ ಆಲಂಗೂರು ಶ್ರೀಣ್ಣನ ಸ್ಟ್ಯಾಚು ಮಾತ್ರ ಬದಲಾವಣೆ ಮಾಡಬೇಕು.
ಆಗಿದೆ? ಅದು ಬಂದಿದೆ,
ಅದು ಬಂದಿದೆಯಲ್ಲ, ಆ ಎರಡೂ ಎರಡು ಬಂದು ಎರಡೂ ಅಲ್ಲಿ, ಯಾಕಂದರೆ ಎರಡೂ ಅಲ್ಲಿ ಚೇಂಜ್ ಮಾಡಿದ್ರೆ
ಅದು ಬಂದಿದೆ. ಕೆಲವರು ಹೇಳೋ ಪ್ರಕಾರ ಕೆಂಪೇಗೌಡ ಪಕ್ಕದಲ್ಲಿ ಶ್ರೀನಿವಾಸ್ ಅವ್ರದ ಪುತ್ಥಳಿ ಬೇಡ, ಅದು ಬೇರೆ ಕಡೆ ಇದೆ.
ಹ್ಞೂ
ಏಕೆಂದರೆ ಅವರಿಗೆ ಕೊಡುವಂತಹ ಗೌರವ ಇವ್ರಿಗೂ ಕೊಡುವಂತಹ, ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ, ಇಲ್ಲ ಇವ್ರನ್ನ ಶಿಫ್ಟ್ ಮಾಡಿ ಅಂತ ಕೆಲವು ಸನ್ನಿವೇಶಗಳು ನಡೀತದೆ.
ಸರ್, ಈಗ ಅದು ನೋಡಿ ಸರ್, ಅದೆಲ್ಲ ಕಾಂಟ್ರವರ್ಸಿದು. ಎಷ್ಟೋ ಜಾಗದಲ್ಲಿ ಕೆಂಪೇಗೌಡರು ಇದ್ದಾರೆ, ಆಮೇಲೆ ಅಲ್ಲಿನ ನಾಯಕರು ಇದ್ದಾರೆ, ಎಷ್ಟೋ ಕಡೆ ನೋಡಿದ್ದೀನಿ ನಾನು. ಅದೆಲ್ಲ ಯಾರೋ ಬೇಕಾಗಿಲ್ಲೆಲ್ಲ ಕೆಲವು ಇದೇ ರಾಮಾಯಣಕ್ಕೆ ನಮ್ಮ ಆಲಂಗೂರು ಸೀನಣ್ಣವ್ರದ್ದು ಸುಮಾರು ಒಂದು 15 ವರ್ಷದಿಂದ ಪೆಂಡಿಂಗ್ ಬಿದ್ದಿದ್ದು. ಯಾವುದೋ ಒಂದು ಅಡ್ಡ ಅಡ್ಡ ಇಕ್ತಾರೆ. ದಯವಿಟ್ಟು ಅದಕ್ಕೆಲ್ಲ ಆಸ್ಪದ ಕೊಡೋದು ಬೇಡ. ಯಾಕಂದರೆ ನಮ್ಮ ಆಲಂಗೂರು ಸೀನಣ್ಣು ಕೂಡ ನಮ್ಮ ತಾಲೂಕು ಒಳ್ಳೆ ಅಭಿವೃದ್ಧಿ ಮಾಡಿರುವ ನಾಯಕರು. ಎಲ್ಲ ಜಾತಿಗಳನ್ನು, ಹಿಂದೂ ಮುಸ್ಲಿಂ ಯಾರು ಇಲ್ದರೆ ಎಲ್ಲರೂ ಒಟ್ಟು ಕರ್ಕೊಂಡು ಹೋಗುವಂಥ ಏಕೈಕ ನಾಯಕರು ನಮ್ಮ ಆಲಂಗೂರು ಶ್ರೀನಿವಾಸಣ್ಣವರು. ಅವರು ಮರಣ ಹೊಂದಿದ್ದೇ ನಮ್ಮ ತಾಲೂಕು ಒಂದು ದುರ್ದೈವ. ನಮ್ಮ ಒಕ್ಕಲಿಗ ಜನಾಂಗಕ್ಕೆ ಒಬ್ಬ ನಾಯಕನೇ ನಾವು ಕಳ್ಕೊಂಡ್ವಿ. ಅವ್ರು ಹೋದ್ಮೇಲೆ ನಿಜವಾಗಿ ಕರೆಕ್ಟಾಗಿರೋ ನಾಯಕರೆಲ್ಲ ನಮ್ಮ ಒಕ್ಕಲಿಗರಲ್ಲಿ ಒಬ್ಬೊಬ್ರು ಒಂದೊಂದು ಕಡೆ ಇದ್ದಾರೆ. ಅವ್ರಿಗೆ ಪೂರ್ವ ಯಾವುದೋ ಪಕ್ಷ, ಉತ್ತರ ದಕ್ಷಿಣ ಗೊತ್ತಿಲ್ಲ. ಅವ್ರು ಹೋದ್ಮೇಲೆ ನಿಜವಾಗಿ ನಾವೆಲ್ಲ ಒಕ್ಕಲಿಗ ನಾಯಕರು ಕಳ್ಕೊಂಡಿದ್ದೀವಿ. ಇವಾಗ ದಯವಿಟ್ಟು ಅವ್ರ ಬಗ್ಗೆ ರಾಜಕೀಯ ಮಾಡೋದು ಬೇಡ. ಏನೇ ಆಗಲಿ, ಅದನ್ನು ಯಾವನೇ ಆಗಲಿ ಅದನ್ನು ತಡೆಯೋಕ್ಕಾಗಲ್ಲ. ತಡೆಯೋಕ್ಕೆ ಬರೋದು ನಾವು ಬಿಡೋದು ಇಲ್ಲ. ಅಲ್ಲಿ ಅವರು ಇರಲಿ ಇವರು ಇರಲಿ, ಏನು ತೊಂದರೆ ಇಲ್ಲ. ಯಾಕಂದರೆ ಒಂದೊಂದು ಕಡೆ ಇದ್ದರೆ ಒಂದೊಂದು ಕಡೆ ಸೆಕ್ಯೂರಿಟಿ ಕೊಡಬೇಕು. ಎರಡು ಒಂದೇ ಕಡೆ ಇದ್ದರೆ ಏನು ತೊಂದರೆ ಇಲ್ಲ. ಇವಾಗ ಅಲ್ಲಿ ಹಂಗಂದ್ರೆ ಇವಾಗ ಸುಮಾರು ಒಂದು 10 ಕಡೆ ತೋರಿಸ್ತೀನಿ. ಕೆಂಪೇಗೌಡ ಇರುವ ಜಾಗದಲ್ಲಿ ಇನ್ನೊಬ್ಬ ಒಂದೊಂದು ಸ್ಟ್ಯಾಚು ಇದೆ. ನಾನೆಲ್ಲ ಇದು RR ನಗರಲ್ಲೇ ನೋಡಿದ್ದೀನಿ. ಕೆಂಪೇಗೌಡ ಸ್ಟ್ಯಾಚು ಅಂತಾನೆ ಮಹಾತ್ಮ ಗಾಂಧಿ ಸ್ಟ್ಯಾಚುನೂ ಇದೆ ಆ ಬೆಂಗಳೂರಲ್ಲಿ. ಏನಾಗತ್ತೆ? ಏನೂ ಆಗಲ್ಲ. ಅದೆಲ್ಲ ಸುಮ್ಮನೆ ಇಲ್ಲಿ ರಾಜಕೀಯ ಮಾಡಿಕೊಂಡು ಮಾಡ್ತಾರೆ ಅಷ್ಟೇ, ಏನಿಲ್ಲ. ಕೆಂಪೇಗೌಡ ಹತ್ರ ಕೆಂಪೇಗೌಡನು ಒಕ್ಕಲಿಗ ನಾಯಕರೇ, ಆಲಂಗೂರು ಸೀನನ್ನು ಒಕ್ಕಲಿಗ ನಾಯಕರೇ, ಏನು ತೊಂದರೆ ಇಲ್ಲ, ಮಾಡ್ಬೋದು.
ಹಾಗಾದರೆ ಕೆಂಪೇಗೌಡ ಖಾಲಿ ಒಕ್ಕಲಿಗರಿಗೆ ಸೀಮಿತವಾದ.
ಇಲ್ಲ ಇಲ್ಲ ಇಲ್ಲ, ಕೆಂಪೇಗೌಡರು ಎಲ್ಲ ಜಾತಿಗಳಿಗೂ ಸೀಮಿತ. ಅವರು ಬೆಂಗಳೂರು ಕಟ್ಟಿದ್ದು, ಬೆಂಗಳೂರು ನಾಡು ಕಟ್ಟಿದ್ದೇ ಒಬ್ರು ಒಕ್ಕಲಿಗರಿಗೆ ಅಲ್ಲ, ಎಲ್ಲ ಇವಾಗ ನೋಡಿ, ಇವಾಗ ಬೇರೆ ದೇಶದವರೆಲ್ಲ ಬಂದು ನಮ್ಮ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇಲ್ವಾ ಎಲ್ಲಾನು.
ಬಳೆಪೇಟೆ.
ಇವಾಗ ಬೆಂಗಳೂರಲ್ಲಿ ಇಷ್ಟು ಪ್ಯಾಟೆಗಳೆಲ್ಲ ಕಟ್ಟಿದಾರಲ್ಲ, ಎಲ್ಲ ಒಂದೊಂದು ಜಾತಿಯನ್ನು ಇದ್ದಾರೆ. ಅದರಲ್ಲಿ ಕೆಂಪೇಗೌಡರ ಒಬ್ಬರೇ ಅಲ್ಲ, ಕೆಂಪೇಗೌಡರು ಅವರ ಇದೇ ಬೇರೆ. ಇವತ್ತು ಬೆಂಗಳೂರು ಏನಾದ್ರು ಅಷ್ಟೊಂದು ಆ ರೀತಿ ಡೆವಲಪ್ಮೆಂಟ್ ಆಗಬೇಕಂದ್ರೆ ಕೆಂಪೇಗೌಡರೇ ಕಾರಣ. ಕೆಂಪೇಗೌಡರ ಜೊತೆಗೆ ಎಲ್ಲ ಜಾತಿಗಳು ಸೇರಿದ್ದಾರೆ ಅಲ್ಲಿ. ಕೆಂಪೇಗೌಡರು ಒಂದೇ ಜಾತಿಗೆ ಸೀಮಿತ ಅಲ್ಲ, ದಯವಿಟ್ಟು ಅದು ತಪ್ಪು. ಕೆಂಪೇಗೌಡರಿಗೆ ಎಲ್ಲ ಜಾತಿಯನ್ನು ಕರ್ಕೊಂಡು ಹೋಗಿರೋರೆ, ಎಲ್ಲ ಜಾತಿಗಳು ಸೇರ್ಕೊಂಡು ಕಟ್ಟಿರೋದು ಬೆಂಗಳೂರು ನಾಡು ಕೆಂಪೇಗೌಡರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.